Robbery ಕೇಸ್ನಲ್ಲಿ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳ ಬಂಧನ. ಮಂಡ್ಯ ನಗರದ ಹೊರವಲಯದಲ್ಲಿ ನಡೆದ ದರೋಡೆ ಪ್ರಕರಣವನ್ನು ಭೇದಿಸಿದ ಮಂಡ್ಯ ಪೊಲೀಸರು ಬೆಂಗಳೂರಿನ ಮೂವರು ಯುವಕರನ್ನ ಬಂಧಿಸಿದ್ದಾರೆ. ಬಂಧಿತರಲ್ಲಿ ಇಬ್ಬರು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಾಗಿದ್ದು, ಮತ್ತೊಬ್ಬನು ಅದೇ ಕಾಲೇಜಿನ ವಿದ್ಯಾರ್ಥಿಯೊಬ್ಬನ ಸಹೋದರ ಎಂದು ತಿಳಿದು ಬಂದಿದೆ. ಕಿರಣ್ ಹಾಗೂ ಕುಶಾಲ್ ಬಾಬು ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಆಗಿದ್ದು ಮತ್ತು ಗೋಕುಲ್ ಅವರ ಕಾಲೇಜಿನ ವಿದ್ಯಾರ್ಥಿಯೊಬ್ಬನ ಸಹೋದರನಾಗಿದ್ದಾನೆ. ಆನ್ಲೈನ್ ವ್ಯವಹಾರದ ಹೆಸರಿನಲ್ಲಿ ಒಟ್ಟುಗೂಡಿದ್ದ ಈ ಮೂವರು ವೇಗವಾಗಿ ಹಣ ಸಂಪಾದನೆ ಮಾಡುವ ಉದ್ದೇಶದಿಂದ ಹೆದ್ದಾರಿಯಲ್ಲಿ ದರೋಡೆ ಮಾಡಲು ತೀರ್ಮಾನಿಸಿದ್ದರು. ಬಾಡಿಗೆಗೆ ತೆಗೆದುಕೊಂಡಿದ್ದ ಹೊರ ರಾಜ್ಯದ ಕಾರನ್ನ ದರೋಡೆಗಳಿಗೆ ಬಳಸುತ್ತಿದ್ದಾರೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಬಸ್ಗಾಗಿ ಕಾಯುತ್ತಾ ನಿಂತಿದ್ದ ಪ್ರಯಾಣಿಕರನ್ನೇ ತಮ್ಮ ಮುಖ್ಯ ಗುರಿ ಮಾಡಿಕೊಂಡು ಹಣ ಹಾಗೂ ವಸ್ತುಗಳನ್ನು ಕಸಿದುಕೊಳ್ಳುತ್ತಿದ್ದ ಗ್ಯಾಂಗ್ ಹಲವು ದೂರುಗಳ ಮೇರೆಗೆ ಪೊಲೀಸರ ನಿಗಾದಲ್ಲಿ ಸಿಲುಕಿತು. ಡಿವೈಎಸ್ಪಿ ಲಕ್ಷ್ಮೀನಾರಾಯಣ ಅವರ ನೇತೃತ್ವದಲ್ಲಿ ನಡೆದ ಈ ವಿಶೇಷ ಕಾರ್ಯಾಚರಣೆಯಲ್ಲಿ ಆರೋಪಿಗಳನ್ನು ಬಂಧಿಸಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ತನಿಖೆ ಮುಂದುವರಿಯುತ್ತಿದೆ.
ಅಲ್ಲಿಂದ ಮುಂದೆ ಕರ್ಕೊಂಡು ಹೋಗಿ ಆತನ ಆ, ಕುತ್ತಿಗೆಗೆ ಹಗ್ಗ, ಏಕಾಏಕಿ ಹಗ್ಗ ಬಿಗಿದು ಆತನಿಗೆ ನಿನ್ನ ಕಡೆ ಏನು ದುಡ್ಡು ಇದೆಯಲ್ಲ ಕೊಡು ಅಂಥೇಳಿ ಹೆದರ್ಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಆತ ಅವನ ಬಳಿ ಇದ್ದ ನಾಲ್ಕು ಸಾವಿರ ರೂಪಾಯಿ ದುಡ್ಡು, ಒಂದು ಮೊಬೈಲನ್ನು ಅವರು ಕಿತ್ಕೋತಾರೆ ಮತ್ತು ಆ ಮೊಬೈಲ್ ಪಾಸ್ವರ್ಡನ್ನು ಪ್ಲಸ್ ಫೋನ್ಪೇ ಪಾಸ್ವರ್ಡನ್ನು ಕಿತ್ಕೊಂಡು ಅಲ್ಲಿಂದ ಹತ್ತು ಸಾವಿರ ರೂಪಾಯಿ ಆತನ ಅಕೌಂಟ್ನಿಂದ ಮೊ I P L win ಅಂತೇಳಿ ಒಂದು ಬೆಟ್ಟಿಂಗ್ ಖಾತೆಗೆ ವರ್ಗಾವಣೆ ಮಾಡಿಕೊಂಡು ಅಲ್ಲಿಂದ ಆತನನ್ನು ಬಿಟ್ಟು ಪರಾರಿಯಾಗಿ ಹೋಗ್ತಾರೆ.
ಮಂಡ್ಯ ಪೊಲೀಸರ ಈ ಕಾರ್ಯಾಚರಣೆಗೆ ಸ್ಥಳೀಯರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. Bureau report, Kannada Janashree news, Mandya.